Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಟೈಮ್ ಆಗಿದ್ದು ಈಗ ಎಂಟೂವರೆ ಅಷ್ಟೇ. ನಾನು ತೋಟಕ್ಕೆ ಬಂದೆ, ಯಾಕೆಂದರೆ ನಿನ್ನೆ ಗಿಡಗಳನ್ನೆಲ್ಲ ತಂದಿದ್ದೆ ನೋಡಿ, ಅದಕ್ಕೆ ಸ್ವಲ್ಪ ಸೋಗೆ ಗೊಬ್ಬರ ಬೇಕಿತ್ತು. ಹಾಗಾಗಿ ಅದನ್ನು ತಕೊಂಡು ಹೋಗಿ ಗಿಡಗಳನ್ನ ನೆಡೋ ಕೆಲಸ ಮುಗಿಸ್ಕೊಂಡು ಬಾಕಿ ಕೆಲಸ ಮಾಡುವ ಹೇಳಿ. ಇವತ್ತು ಮೊದಲನೇ ತಿಂಡಿ ಎಲ್ಲ ಆಗಿಬಿಡ್ತು. ಹಲಸಿನಕಾಯಿ ಕಡುಬು ಮಾಡಿದ್ವಿ, ಹಲಸಿನಕಾಯಿ ಅಲ್ಲ ಸಾರಿ ಫ್ರೆಂಡ್ಸ್, ಹಲಸಿನ ಹಣ್ಣಿನ ಕಡುಬು ಮಾಡಿದ್ರಲ್ಲ, ನಿನ್ನೆನೆ ಮಾಡಿಟ್ಟಿದ್ರು ರಾತ್ರಿ. ಇವತ್ತು ಬೆಳಿಗ್ಗೆ ದೋಸೆ ಥರ ಎರಿಯೋದು ಅದು ಇದು ಏನು ಕೆಲಸಗಳಿಲ್ಲ. ಇಡ್ಲಿ ದಳ್ಳಿಯಿಂದ ತೆಕ್ಕೊಂಡಂದು ಹಾಗೆ ತಿನ್ನೋದೆಲ್ಲ ಬೇಗ ಆಗಿಬಿಡುತ್ತೆ ಫ್ರೆಂಡ್ಸ್ ಕೆಲಸ ತಿಂಡಿದು. ಇನ್ನು ಬೇರೆ ಕೆಲಸ ಎಲ್ಲ ಉಂಟು, ಗಿಡಗಳನ್ನ ನೆಡೋದೆಲ್ಲ. ಹಾಗಾಗಿ ಮೊದಲೆಲ್ಲ ಮುಗಿಸ್ಕೋಬೇಕು ಅಂತ. ಈಗ ಸ್ವಲ್ಪ ಮಳೆ ಕಡಿಮೆ ಆದಿದ್ದೆ ನಾನು ತೋಟಕ್ಕೆ ಬಂದು ಗೊಬ್ಬರ ತಗೊಂಡು ಹೋಗುವ ಅಂತ ಬಂದೆ ಫ್ರೆಂಡ್ಸ್. ಹಾಗೆ ಬಕೆಟನ್ನು ತಗೊಬಂದಿದ್ದೀನಿ. ಇನ್ನು ಗೊಬ್ಬರವನ್ನು ತಗೊಂಡು ಹೋಗಿ ಗಿಡ ನೆಡುವಾಗ ಸಿಗ್ತೀನಿ ಆಯಿತಾ. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಸಮಯ ಬಂದು ಹತ್ತು ಗಂಟೆ ಆಯಿತು. ಹಾಗೆ ಮನೆ ಕಡೆ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸಿ ನಾನು ಇವತ್ತು ಹೊನ್ನಾವರದ ಕಡೆಗೆ ಹೊರಟಿದ್ದೀವಿ ಆಯಿತಾ. ಅರ್ಜೆಂಟಲ್ಲಿ ಹೋಗ್ತಾ ಇರೋದು. ಹಾಗೆ ನಾನು ಹೇರ್ ಸ್ಟೈಲ್ ಏನು ಚೇಂಜ್ ಮಾಡಿಲ್ಲ ಫ್ರೆಂಡ್ಸ್, ಹೀಗೆ ಹೋಗ್ತಾ ಇದ್ದೀನಿ. ಮಳೆ ಎಲ್ಲ ರೈನ್ ಕೋಟ್ ಹಾಕೊಂಡು ಹೋಗೋದು, ಯಾರು ಕೂಡ ಹೇರ್ ಸ್ಟೈಲೆಲ್ಲ ಕಾಣೋದಿಲ್ಲ ಅಂತ ಅಂದ್ಕೊಂಡು ಮುಡಿನ ಹಾಕೊಂಡು ಹೋಗ್ತಾ ಇದ್ದೀನಿ. ಮಳೆಗೆ ಒಂಥರ ಕಂಫರ್ಟ್ ಇರ್ತದೆ, ಕೂದಲೆಲ್ಲ ಬಿಟ್ಟುಕೊಂಡು ಒಂಥರ ಇರಿಟೇಷನ್ ಆಗ್ತದೆ ಫ್ರೆಂಡ್ಸ್. ಮತ್ತು ಅದು ಬೇರೆ ಸಂತೆ ಎಲ್ಲ ಓಡಾಡಬೇಕಾ, ಸಿಕ್ಕಾಪಟ್ಟೆ ಕೆಲಸಗಳಿರ್ತದೆ. ಹಾಗೆ ಫ್ರೆಂಡ್ಸ್ ಸಿಂಪಲ್ಲಾಗಿ ಹೋಗ್ತಾ ಇದ್ದೀನಿ. ಮತ್ತು ಇನ್ನು ಹೋಗುವ ಅಲ್ಲ ಹೊನ್ನಾವರಕ್ಕೆ. ಮತ್ತು ಇವತ್ತು ನಾನು ಜಾಯ್ಕೆಯನ್ನು ಕೂಡ ಸೇಲ್ ಮಾಡುವ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ನೋಡಬೇಕು, ರೇಟು ಚೆನ್ನಾಗಿದ್ದರೆ ಸೇಲ್ ಮಾಡಿ ಅದರಿಂದ ಒಂದಿಷ್ಟು ಐಟಮ್ಗಳನ್ನೆಲ್ಲ ತರಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನು ಬನ್ನಿ, ಇವತ್ತಿನ ದಿನ ಹಿಂಗೆಲ್ಲ ಕಳೆಯುತ್ತೆ ಅಂತ ನೋಡೋಣ ಫ್ರೆಂಡ್ಸ್, ಏನೆಲ್ಲ ಆಗುತ್ತೆ ಅಂತ. ಹಾಗೆ ಫ್ರೆಂಡ್ಸ್ ಬನ್ನಿ ಹೋಗುವ. ನಾನು ಮತ್ತು ದಾದಾ ಹೋಗ್ತಾ ಇದ್ದೀವಿ ಹೊನ್ನಾವರಕ್ಕೆ. ಇನ್ನು ನೋಡೋಣ ಏನೆಲ್ಲ ಮಾತುಕತೆ ಇರುತ್ತೆ ಅಂತ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗಂತೂ ನಮ್ಮೂರಲ್ಲಿ ಎಲ್ಲ ನೋಡಿದ್ರೂ ಹಚ್ಚ ಹಸಿರೇ ಇದೆ, ವಾತಾವರಣ ತುಂಬ ಚೆನ್ನಾಗಿದೆ, ಮಳೆನೂ ಕೂಡ ಚೆನ್ನಾಗಾಗ್ತಾ ಇದೆ. ಹಂಗಾಗಿ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ಮನಸ್ಸಿಗೂ ಕೂಡ ತುಂಬ ಖುಷಿ ಅಂತ ಅನಿಸ್ತದೆ. ಈಗ ಒಂದು ಎರಡರಿಂದ ಮೂರು ದಿನದಿಂದ ನಮ್ಮ ಉತ್ತರ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಮಳೆ, ಅದರಲ್ಲೂ ಹೊನ್ನಾವರದಲ್ಲೂ ಕೂಡ ತುಂಬ ಮಳೆ ಆಗ್ತಿದೆ. ಹಾಗಾಗಿ ನಮ್ಮೂರಲ್ಲಂತೂ ರೋಡ್ ಸೈಡಲ್ಲಿರುವಂಥ ಮರಗಳೆಲ್ಲ ರೋಡ್ ಮೇಲೆ ಬಿದ್ದುಬಿಟ್ಟಿತ್ತು, ಹಾಗಾಗಿ ರೋಡೆಲ್ಲ ಬ್ಲಾಕ್ ಆಗಿತ್ತು. ಮತ್ತು ಬಸ್ಗಳೆಲ್ಲನೂ ಕೂಡ ಬರ್ತಾ ಇರಲಿಲ್ಲ. ಈಗ ಮರಗಳನ್ನೆಲ್ಲ ಕಟ್ಟಿಂಗ್ ಮಾಡಿ ರೋಡನ್ನು ಕ್ಲಿಯರ್ ಮಾಡಿದ್ದಾರೆ. ಹಾಗೆ ರೋಡಲ್ಲೇ ಹೋಗ್ತಾ ಅಂತೂ ಅಕ್ಕಪಕ್ಕ ಇರುವಂಥ ಹೊಳೆ, ಹಳ್ಳ, ಕೊಳ್ಳ ಎಲ್ಲನೂ ಕೂಡ ತುಂಬಿ ಹರಿತಾ ಇದೆ ಫ್ರೆಂಡ್ಸ್. ಅಲ್ಲಿ ಎಲ್ಲ ನೋಡಿದ್ರೂ ಫುಲ್ ನೀರು, ಯಾವುದೇ ನದಿ ಇರಲಿ ಎಲ್ಲ ಕಡೆನೂ ಫುಲ್ ನೀರಾಗಿದೆ. ಹಾಗೆ ನಾವು ಹೊನ್ನಾವರ ಹೋಗಿ ಜಾಯಿಕಾಯಿಯನ್ನು ಸೇಲ್ ಮಾಡಿದ್ವಿ. ಜಾಯಿಕಾಯಿ ಪತ್ರೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಹಾಕಿದ್ದಾರೆ. ಅದಾದ ನಂತರ ಜಾಯಿಕಾಯಿ ಬೀಜಕ್ಕೆ ಏಳ್ನೂರ ಐವತ್ತು ರೂಪಾಯಿನಂತೆ ನಾನು ಸೇಲನ್ನು ಮಾಡಿದೆ ಫ್ರೆಂಡ್ಸ್. ನಾನು ಜಾಯಿಕಾಯಿ ಸೇಲ್ ಮಾಡಿರೋದಕ್ಕೆ ನನಗೆ ಒಂದು ನಾಲ್ಕು ಸಾವಿರ ಅಮೌಂಟ್ ಸಿಕ್ಕಿತ್ತು. ಅದರಲ್ಲೇ ಇವತ್ತು ನಾನು ಹೊನ್ನಾವರ ಶಾಪಿಂಗ್ ಮಾಡ್ತಾ ಇದ್ದೀನಿ. ನನಗೆ ಪರ್ಸ್ನಲ್ ಒಂದಿಷ್ಟು ವಸ್ತುಗಳನ್ನ ತಗೊಳ್ಳೋದಿದೆ, ಆಮೇಲೆ ಸಂತೆ ಮನೆಗೆ ಒಂದಿಷ್ಟು ವಸ್ತುಗಳನ್ನೆಲ್ಲ ತಗೊಳ್ಳೋದಿದೆ ಫ್ರೆಂಡ್ಸ್. ಇನ್ನು ಜಾಯಿಕಾಯಿ ಎಲ್ಲನೂ ಸೇಲ್ ಮಾಡಿ ನಾವು ಹೊನ್ನಾವರಕ್ಕೆ ಹೋದ್ವಿ. ಹೊನ್ನಾವರ ಹೋಗಿ ದಾದನಿಗೆ ಇಲ್ಲಿ ವಿಧಾನಸೌಧದಲ್ಲಿ, ನಮ್ಮದು ತಾಲೂಕು ಆಡಳಿತ ಸೌಧದಲ್ಲಿ ದಾದನಿಗೆ ಏನೋ ಕೆಲಸ ಇತ್ತಂತೆ, ಹಾಗೆ ಅಲ್ಲಿಗೆ ಹೋಗಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಸೀದಾ ಅಲ್ಲಿಂದ ನಾವು ನಮ್ಮದು ಗಾಡಿ ಸ್ವಲ್ಪ ರಿಪೇರಿಗೆ ಬಂದಿದೆ, ಅಂದರೆ ಸರ್ವಿಸ್ ಮಾಡಿಸ್ಬೇಕಿತ್ತು. ಅದಕ್ಕೆ ಒಂದಿಷ್ಟು ಕೆಲವೊಂದು ಹೊಸದಾಗಿ ಪಾರ್ಟ್ಸ್ಗಳನ್ನ ಕೂಡ ಹಾಕಬೇಕು ಫ್ರೆಂಡ್ಸ್. ಹಾಗಾಗಿ ಅಂದರೆ ನಮ್ಮದು ಗಾಡಿ ರಫ್ಯೂಸ್ ಆಗ್ತದೆಯಲ್ಲ, ಕೆಲವೊಂದಿಷ್ಟು ಪಾರ್ಟ್ಸ್ಗಳೆಲ್ಲ ಹೋಗಿದೆ. ಅದಕ್ಕೆ ಅಂತ ಹೊಸ ಪಾರ್ಟ್ಸ್ಗಳನ್ನೆಲ್ಲ ಬುಕ್ಕಿಂಗ್ ಮಾಡಿ ಆರ್ಡ್ರ್ ಹಾಕಿಸಿ ಅವರು ಇನ್ನೊಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದರು. ಹಾಗಾಗಿ ಗಾಡಿಗಳನ್ನೆಲ್ಲ ತೋರಿಸಿ ಇನ್ನೊಂದು ವಾರ ಬಿಟ್ಟು ಮತ್ತೆ ಗಾಡಿ ಸರ್ವಿಸ್ಗೆ ಹೋಗಬೇಕು. ಆ ಕೆಲಸನ ಮುಗಿಸಿ ನಾವು ಹೊನ್ನಾವರ ಪೇಟೆಗೆ ಹೋಗಿದ್ರು. ಅಲ್ಲಿ ಹೋಗಿ ಈಗ ಮಳೆಗಾಲ ನೋಡಿ, ತುಂಬ ವಸ್ತುಗಳೆಲ್ಲ ಬೇಕಾಗ್ತಾ ಇರ್ತದೆ. ಮತ್ತು ಬಟ್ಟೆಗಳು ಕೂಡ ಅಷ್ಟೇ, ಪ್ಯಾಂಟ್ಗಳೆಲ್ಲನೂ ಜಾಸ್ತಿ ಒಣಗೋದಿಲ್ಲ ಆಗ್ತದೆ ಫ್ರೆಂಡ್ಸ್. ಹಾಗಾಗಿ ಇನ್ನರ್ ವೇರ್ಸು, ಆಮೇಲೆ ನಾನು ಡೈಲಿ ಯೂಸ್ಗೆ ಪ್ಯಾಂಟು ಈ ಥರದನ್ನೆಲ್ಲ ತಗೊಂಡೆ. ಹಾಗೆ ಅದೆಲ್ಲ ಆದಮೇಲೆ ನಾವು ಹೊನ್ನಾವರ ಸಂತೆಗಂತ ಹೋದ್ವಿ. ಸಂತೆಗಂತ ಹೋದಾಗ ಸಂತೆ ಓಡಾಡೋಕ್ಕಿಂತ ಮೊದಲು ನಾನು ಹೋಗಿದ್ದೆ ಶರಾವತಿ ನದಿಯನ್ನು ನೋಡ್ಕೊಂಡು ಬರುವ, ಈಗ ಹೆಂಗಿದೆ ಈ ಮಳೆಗೆ ಅಂತ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ತಾ ಇದ್ರಂತೂ ನೋಡಿದ್ರೆ ಆ ಕಡೆ ದಡ ಈ ಕಡೆ ದಡ ಎರಡೂ ಕೂಡ ಲೆವೆಲ್ ಆಗಿದೆ ನೋಡಿ, ತುಂಬಿದೆ ನೀರು ಮಾತ್ರ, ಸಿಕ್ಕಾಪಟ್ಟೆ ನೀರಿದೆ. ನೋಡ್ತಾ ಇದ್ರೆ ಒಂದು ಹತ್ತು ನಿಮಿಷ ಹಾಗೆ ನೋಡ್ತಾ ನಿಂತ್ಕೊಳ್ಳ ಅಂತ ಅನಿಸ್ತಾ ಇತ್ತು ಫ್ರೆಂಡ್ಸ್. ಇಷ್ಟೊಂದು ನೀರು ತುಂಬ ಹರಿತಾ ಇದೆ, ಇದರಲ್ಲೂ ಕೂಡ ಬೋಟಿಂಗ್ ಅಂತ ಜನರೆಲ್ಲ ಹೋಗ್ತಾ ಇದ್ರೆ ಆ, ಎಷ್ಟು ಜೀವದ ಮೇಲೆ ಕಾಳಜಿನೇ ಇಲ್ಲ ಅಂತ ಅನ್ಸಿದ್ರು ಫ್ರೆಂಡ್ಸ್. ಏನಾದ್ರು ಒಂದು ಅಪಾಯ ಆದ್ರೆ ಮನೇಲೆಲ್ಲ ಕಾಯ್ತಾ ಇರ್ತರು, ಅವ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು ನೋಡಿ. ಹಾಗಾಗಿ ನಮಗೆ ಎಂಜಾಯ್ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆಲ್ಲ ಬೇಕಾದಷ್ಟು ಟೈಮ್ಗಳಿರ್ತದೆ, ಅದಕ್ಕೆ ಅಂತಲೇ ಕೆಲವೊಂದು ಸಮಯಗಳಲ್ಲಿ ಇರ್ತದೆ ಫ್ರೆಂಡ್ಸ್. ಆ ಸಮಯದಲ್ಲೆಲ್ಲ ನಾವು ಎಂಜಾಯ್ ಮಾಡ್ಬೋದು. ಆ, ಅಪಾಯದಲ್ಲಿರುವ ಅಂದರೆ ಅಪಾಯದ ಮುನ್ಸೂಚನೆ ಇರುವಾಗ ನಾವು ಅಪಾಯಕ್ಕೆ ಹೋಗಿ ಬೀಳೋದು ತುಂಬ ತಪ್ಪು ಅಲ್ವಾ? ಅದರಲ್ಲೂ ಈಗಂತೂ ಎಲ್ಲಿ ನೋಡಿದ್ರೂ ಪ್ರಳಯ ಅದು ಇದು ಕೆಟ್ಟ ಸುದ್ದಿಗಳನ್ನೇ ಕೇಳ್ತಾ ಇರುವಾಗ ನಾವು ಈ ಟೈಮಲ್ಲೆಲ್ಲ ಮತ್ತೆ ನೀರಿನ ಜೊತೆ ಹುಡುಗಾಟ ಆಡೋದೆಲ್ಲ ತಪ್ಪು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈ ಟೈಮಲ್ಲೆಲ್ಲ ನಾವು ನೀರಿನ ಜೊತೆ ಚೆಲ್ಲಾಟ ಆಡೋದು ಇದೆಲ್ಲ ಬೇಡ, ಜೀವದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಹಾಗಾಗಿ ಹೇಳಿದ್ದು ಫ್ರೆಂಡ್ಸ್. ಬೋಟಿಂಗ್ ಅಂತೂ ತುಂಬ ಜನ ಎಲ್ಲ ಹೋಗ್ತಾ ಇದ್ರು. ನಾನಲ್ಲಿ ನಿಂತ್ಕೊಂಡು ನೋಡ್ತಾ ಇರುವಾಗಲೆಲ್ಲ ನೋಡ್ಬೋದು ನೀವು ಕೂಡ, ಅಲ್ಲಿ ನದಿಯಲ್ಲೆಲ್ಲ ಹೋಗ್ತಾ ಇದ್ದಾರೆ. ನೀರಂತೂ ಸಿಕ್ಕಾಪಟ್ಟೆ ಇದೆ ಫ್ರೆಂಡ್ಸ್, ನೋಡ್ತಾ ಇದ್ರೆ ಭಯನಂತ ಅನಿಸ್ತಿತ್ತು. ಶರಾವತಿ ನದಿ ಪಕ್ಕನೆ ಬಂದರಲ್ಲಿ ನಮ್ಮದು ಪ್ರತಿ ಶನಿವಾರ ಸಂತೆ ಆಗ್ತದೆ. ಹಾಗೆಯೇ ಇವತ್ತು ಸಂತೆಯಲ್ಲಂತೂ ಮಳೆಲೆಲ್ಲ ತರಕಾರಿಗಳೆಲ್ಲನೂ ಹಾಳು ಹಾಳಾಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದರಲ್ಲೂ ಅಲ್ಲಿ ಕೆಸರಲ್ಲಂತೂ ತಿರುಗಾಡೋದಕ್ಕೇ ಬೇಡ, ಅಷ್ಟು ಮೈಯೆಲ್ಲ ಹೇಸಿಗೆ ಅಂತ ಅನಿಸ್ತಾ ಇತ್ತು. ಹಾಗೆ ನಾವು ಒಂದು ರೌಂಡ್ ಹೋಗಿ ಬೇಗ ಬೇಗ ತರಕಾರಿ ಎಲ್ಲ ತಗೊಂಡು ಸೀದಾ ಬಂದಿದ್ದೆ. ನೋಡ್ತಾ ಇದ್ರೇ ಒಂಥರ ಮೈಯೆಲ್ಲ ಫುಲ್ ಗಲೀಜಿದೆ ಫ್ರೆಂಡ್ಸ್. ಅಲ್ಲಂತೂ ಕೆಸರು ಅಂದರೆ ಸಿಕ್ಕಾಪಟ್ಟೆ ಕೆಸರು, ಕಾಲೆಲ್ಲನೂ ನಂಜು ತಿಂದು ಹೋಗ್ಬೋದು. ಅದರಲ್ಲೂ ಸೊಳ್ಳೆಗಳ ಕಾಟ, ಯಪ್ಪ ಸಂತೆನೇ ಬೇಡ ಅಂತ ಅನ್ಸ್ಬಿಡುತ್ತೆ ಫ್ರೆಂಡ್ಸ್ ಹೋದ್ರಂತೂ. ಇವತ್ತಿನ ತರಕಾರಿ ರೇಟ್ ಎಲ್ಲ ಹೆಂಗಿತ್ತು ಅಂತಂದರೆ, ಟೊಮೆಟೊ ಅರವತ್ತು ರೂಪಾಯಿ, ಆಮೇಲೆ ಈರುಳ್ಳಿ ನಲ್ವತ್ತು ರೂಪಾಯಿ, ಆಮೇಲೆ ಜೋಳ ನೂರಕ್ಕೆ ನೂರು ರೂಪಾಯಿಗೆ ಏಳನ್ನ ಕೊಡ್ತಾಯಿದ್ರು, ಐದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಆಮೇಲೆ ಆರು ಏಳರಂತೆ ಮಾಡಿ ಕೊಡ್ತಾರೆ, ನಾನು ತಕೊಂಡೆ. ಆಮೇಲೆ ಬೀಟ್ರೂಟ್ ಐವತ್ತು ರೂಪಾಯಿ, ಆಮೇಲೆ ಬೀನ್ಸು ಕಾಲು ಕೆ ಜಿಗೆ ಮೂವತ್ತು ರೂಪಾಯಿ, ಆಮೇಲೆ ಹಸಿಮೆಣಸಿನಕಾಯಿ ಕಾಲು ಕೆ ಜಿಗೆ ಮೂವತ್ತು ರೂಪಾಯಿ, ಆಮೇಲೆ ಮಾವಿನ ಹಣ್ಣು ನೂರು ರೂಪಾಯಿಯಿಂದ ಸ್ಟಾರ್ಟಿಂಗ್ ಆಗ್ತದೆ. ಆಮೇಲೆ ಇನ್ನು ಬೇಕಾದಷ್ಟು ತರಕಾರಿಗಳೇ ಇತ್ತು. ಆಮೇಲೆ ಕೊತ್ತಂಬರಿ ಸೊಪ್ಪು ಎರಡು ಕಟ್ಟಿಗೆ ಹತ್ತು ರೂಪಾಯಿ. ಆಮೇಲೆ ಮಳೆ ಅಂತೂ ಜೋರು ಬರ್ತಾ ಇದೆ ಫ್ರೆಂಡ್ಸ್, ನಾನಿವಾಗ ವಾಯ್ಸ್ ಓವರ್ ಮಾಡ್ತಾ ಇರುವಾಗ. ಶೇಂಗದ ನೂರು ರೂಪಾಯಿ ಕೆ ಜಿ, ಹಣ್ಣುಗಳಾಗಿರ್ಬೋದು. ಮತ್ತು ನಮ್ಮ ಹೊನ್ನಾವರ ಸಂತೆಯಲ್ಲಿ ನಾಟಿ ಕೋಳಿ ಎಲ್ಲ ಬೇಕು ಅಂತಂದರೆ ಸಿಗುತ್ತೆ ಫ್ರೆಂಡ್ಸ್. ನಿಮಗೆ ನಾಟಿ ಕೋಳಿ ಎಲ್ಲ ಕೊಡಿ ನಮಗೆ ಅಂತ ಕೇಳ್ತಾ ಇದ್ರು ನೋಡಿ. ಹೊನ್ನಾವರ ಸಂತೆಗೆ ಬಂದರೆ ನಾಟಿ ಕೋಳಿಗಳೆಲ್ಲ ಸಿಗುತ್ತೆ, ಅಲ್ಲಿ ಅದನ್ನು ಕೂಡ ಮಾರ್ತಾ ಇರ್ತಾರೆ. ಹಾಗೆ ಸಂತೆ ಎಲ್ಲ ಮಾಡಿಕೊಂಡು ನಾವು ಸೀದಾ ಮನೆಗೆ ಬಂದು ಇನ್ನು ಸುಮಾರಷ್ಟು ತರಕಾರಿಗಳನ್ನೆಲ್ಲ ತಗೊಂಡ್ವಿ. ಇವತ್ತು ಸಂತೆ ಏನು ಅಂದರೆ ತುಂಬ ಕಡಿಮೆ ರೇಟ್ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಬರ್ತಾ ಅಂತೂ ನಮ್ಮದು ಈಗ ಸ್ವಲ್ಪ ರೋಡಲ್ಲಿ ಅಂದರೆ ಬೆಂಗಳೂರಿಗೆ ಹೋಗೋ ರೋಡ್ ಇದೆ ನೋಡಿ, ಸಿದ್ದಾಪುರ, ಸಾಗರ, ಈಗ ಹೋಗೋ ಶಿವಮೊಗ್ಗ ಹೋಗೋ ರೋಡಲ್ಲಿ ಫುಲ್ ಧರೆ ಕುಸಿತ ಆಗಿ ಇಲ್ಲೂ ಕೂಡ ರೋಡ್ ಬ್ಲಾಕ್ ಆಗಿತ್ತು. ಇವಾಗೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಇಲ್ಲಿ ಎಲ್ಲಂತಂದ್ರೆ ಬಾಸ್ಕೇರಿ ಹತ್ರ ಫ್ರೆಂಡ್ಸ್, ಎರಡು ಕಡೆಗೆ ಧರೆ ಕುಸಿತ ಆಗಿ ರೋಡ್ ಬ್ಲಾಕ್ ಆಗಿತ್ತು, ಇವಾಗೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಆ ಟೈಮಲ್ಲೆಲ್ಲ ಗಾಡಿಗಳೆಲ್ಲ ಓಡಾಡ್ತಾ ಇದ್ರೆ ಎಷ್ಟು ಡೇಂಜರ್ ಅಲ್ವಾ ಫ್ರೆಂಡ್ಸ್. ನಮ್ಮ ಟೈಮ್ ಚೆನ್ನಾಗಿದ್ರೆ ಎಲ್ಲನೂ ಕೂಡ ಚೆನ್ನಾಗಿರ್ತದೆ. ಹಾಗಾಗಿ ಮತ್ತೆ ಬಸ್ಗಳೆಲ್ಲ ನೋಡಿ ಹಾಡಾಗಿ ರೋಡಲ್ಲೇ ನಿಂತುಬಿಟ್ಟಿದೆ. ಈ ಥರ ವ್ಯವಸ್ಥೆ ಎಲ್ಲ ಆಗಿದೆ ನೋಡಿ. ಇಲ್ಲಂತೂ ರೋಡ್ ಫುಲ್ ಬ್ಲಾಕ್ ಆಗಿಬಿಟ್ಟಿದೆ. ಮತ್ತು ಅರ್ಧ ರೋಡೇ ಕುಸಿದು ಬಂದಂಗೆ ಆಗಿದೆ ಫ್ರೆಂಡ್ಸ್ ಅಲ್ಲಿ ಮೇಲ್ಗಡೆಗೆ. ಇಲ್ಲಂತೂ ಆ, ಅಷ್ಟೇ ಫ್ರೆಂಡ್ಸ್, ಇಲ್ಲೂ ಕೂಡ ಭೂಕುಸಿತನೇ ನೋಡಿ. ಈ ಥರ ಎಲ್ಲ ಮೇಲ್ಗಡೆಯಿಂದ ದೊಡ್ಡ ದೊಡ್ಡ ಕಲ್ಲು ಬಂಡೆ ಎಲ್ಲ ಹೊಡ್ಸ್ಕೊಂಡು ಬಂದಿದೆ, ಮಣ್ಣು ಹೀಗೆ ಎಲ್ಲನೂ ಎಲ್ಲ ಕಡೆನೂ ಅಷ್ಟೇ. ಹ್ಮ್, ಒಂಥರ ಕೆಟ್ಟ ಕೆಟ್ಟ ಸುದ್ದಿಗಳೇ ಆಗಿರ್ಬೋದು, ಎಲ್ಲ ಆ, ದುರ್ಘಟನೆ ನಡೀತಾ ಇದೆ ಫ್ರೆಂಡ್ಸ್. ಹಾಗಾಗಿ ನಾವು ಕೂಡ ಸ್ವಲ್ಪ ಹೊರಗಡೆ ಓಡಾಡೋದು ಈ ಥರದನ್ನೆಲ್ಲ ಕಡಿಮೆ ಮಾಡುವ. ಮಳೆ ಕಡಿಮೆ ಆದಮೇಲೆ ಓ ಕಡೆನೂ ಓಡಾಡ್ಬೋದು.